ಅಲ್ಲ ಕುತ್ಕ ಇಲ್ಲಿ, ಬರೀ ನೀನು ಅಲ್ಲಿ ಇಲ್ಲಿ ಸುತ್ತರಿಯಕ್ಕೆ ಹೋದ್ರೆ ಇಲ್ಲಿ ಮನೆಯಾಗೆಲ್ಲ ರೇಷನ್ ಖಾಲಿ ಆಗೈತೆ, ತರಬೇಕು ಅನ್ನೋದು ಜ್ಞಾನ ಬೇಡವಾ ನಿನಗೆ? ಹಾಂ, ನಾನು ಹೊರಗೆ ನೋಡಿದ್ರೆ ಜನಗಳ ಹತ್ರ ಎಲ್ಲ ತಂದಾಕ್ತಾರೆ ಅಂತ ಹೇಳ್ಕೊಂತೀನಿ, ನೀನು ಹೋಗ್ಬೇಡ ಎಲ್ಲೂ ಹೊರಗೆ. ಸಂಬಳ ಆಗೈತೆ ತಾನೆ, ಕೊಡು ಕೊಡು, ಕೈ ಕೊಡು. ಎರಡು ದಿವಸ ಹಿಂಗೆ ಓಡಾಡ್ತೀಯ, ಕೈ ಕೊಡಿಲ್ ಸಂಬಳನ.
ಏಯ್, ನಾನು ಗಂಡಸು, ನಾನು ದುಡಿಯೋನು, ನಾನು ನಿನ್ನ ಕೈಗೆ ಯಾಕೆ ಸಂಬಳ ಕೊಡಲಿ? ನಾನೇ ಕೈ ನಿನ್ನ ಕೈಗೆ ಸಂಬಳ ಕೊಡಲಿ? ಕೊಡೋದಿಲ್ಲ. ಈ ರೀತಿ ಎಲ್ಲ ನೀನು ನನ್ನ ಹತ್ರ ರೂಲ್ಸು ಎಲ್ಲ ಮಾಡೋಕ್ಕೆ ಬರಬೇಡ. ತೆಪ್ಪನ ಬಿದ್ದಿರೋದಕ್ಕೆ ಏನಿದೆಯಾ ಅದನ್ನು ಮಾಡು, ತಿನ್ನು, ತೆಪ್ಪನ ಬಿದ್ದಿರಬೇಕು.
ಈಗ ಸಂಬಳ ಆಗೈತೆ, ಅದನ್ನು ಅನವಶ್ಯಕವಾಗಿ ಖರ್ಚು ಮಾಡಬೇಡಿ. ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮನ ಎದುರಿಗೆ ಎಷ್ಟು ಸದ್ರ ಆಗ್ತೀವಿ ಗೊತ್ತಾ? ನಾವು ನಾವು ನಾಲ್ಕು ಕಾಸು ಕೂಡಿಕೊಂಡು ಒಂದು ಹೊಸ ಮನೆ ಕಟ್ಟಬೇಕು, ನಾವು ಚೆನ್ನಾಗಿರ್ಬೇಕು ಅವ್ರ ಜೊತೆ, ಅವ್ರಿಗೆ ಅವ್ರ ಮುಂದೆ ನಾವು ಚೆನ್ನಾಗಿರ್ಬೇಕು ಅನ್ನೋದು ನನಗೆ ಭಾಳ ಆಸೆ ಐತೆ. ಚ ನಾವು ತುಂಬ ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ದೀನಿ. ಆದರೆ ನೀವು ನೋಡಿದ್ರೆ ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಅಲ್ಲ ನಿಮ್ಗೇನು ಅನ್ಸೋದಿಲ್ವಾ ಈ ರೀತಿ ಕೆಲಸ ಮಾಡೋದಕ್ಕೆ? ಅಲ್ಲ ಹೇಳಿ ನೀವೇ, ನಿಮ್ಗಿನ್ನು ಏನು ಅನ್ಸೋದಿಲ್ವಾ ಈ ರೀತಿ ಕೆಲಸ ಮಾಡೋಕೆ? ನಮ್ಮ ಅಪ್ಪ ನಮ್ಮಮ್ಮನ ಮುಂದೆ ನಾನು ಸದ್ರ ಮಾಡಬೇಕು ಅಂತ ಇದ್ದೀರಾ? ನನಗೇನೋ ಭಾಳ ಬೇಜಾರಾಗ್ಬಿಟ್ಟೈತಪ್ಪ.
ನಿಮ್ಮಪ್ಪ ನಿಮ್ಮಮ್ಮ ಇದ್ದಂಗೆ ಇರೋಕ್ಕಾಗಲ್ಲ ನಮಗೆ. ನಮ್ಮ ಇಷ್ಟ ಬಂದಂತೆ ನಾವು ಇರೋದು. ಯಾರೋ ಏನೋ ಅನ್ಕೊಂತಾರೆ, ಅವ್ರಿಗೆ ಮೆಚ್ಚಿಸ್ಬೇಕು, ಇವ್ರಿಗೆ ಮೆಚ್ಚಿಸ್ಬೇಕು, ಅವ್ರಿಗೆ ತೋರಿಸ್ಬೇಕು ಅಂತ ಏನಿಲ್ಲ. ನಾನು ಹಂಗೆ, ನನಗೆ ಯಾವಾಗಲೂ ಅಷ್ಟೇ, ನನಗೆ ಪೇಮೆಂಟ್ ಆಗೈತೆ ಅಂದ್ರೆ ನಾನು ಒಂದು ವಾರ ರೆಸ್ಟ್ ಮಾಡ್ತೀನಿ, ನನಗೆ ಇಷ್ಟ ಬಂದಂತೆ ನಾನು ಇರ್ತೀನಿ. ಹ್ಞೂ, ನಾನು ಹೋಗಬೇಕು. ಈಗ ಹುಡುಗರ ಜೊತೆ ನಾನು, ಹುಡುಗರು ನನಗೆ ಪಾರ್ಟಿ ಕೊಡಿಸಿರ್ತಾರೆ, ನಾನು ಅವ್ರಿಗೆ ಕೊಡಿಸ್ಬೇಕು. ಹಿಂಗೆ ಹಿಂಗೆ ಎಲ್ಲ ಕೆಲಸಗಳು ಇರ್ತವೆ ನಮಗೆ. ನೀನು ಅವೆಲ್ಲ ಕೇಳೋ ಅಂಥದ್ದಾಗಲಿ, ಕ್ವಶನ್ ಮಾಡೋದು, ಎಲ್ಗಾನ ಹೊಲ್ಟಾಗ ಎಲ್ಲಿಗೆ ಹೋಗ್ತಾ ಇದೆಯಾ ಏನು ಅವೆಲ್ಲ ಕ್ವಶನ್ ಮಾಡಬೇಡ ನೀನು. ಈಗ ನಿಮ್ಮ ಅಣ್ಣ ಹಿಂಗೆ ಮಾಡ್ತಾನೆ, ನಿಮ್ಮ ಅಣ್ಣ ಹಿಂಗೆ ಮಾಡ್ತಾನೆ ಅಂತ ಹೇಳಿದೆ. ನಮ್ಮ ಅಣ್ಣನ ನಾನು ಬೇರೆ ಇಟ್ಟಿದ್ದಾಯಿತು, ಇವಾಗ ನೀನು ಈ ಕಡೆಗಿದೆಯಾ, ಅವ್ರು ಆ ಕಡೆಗೆ ಇದ್ದಾರೆ. ನೀನು ಯಾರು ನೀನು ಮಾತಾಡೋಂಗಿಲ್ಲ, ಅವರು ಮಾತಾಡೋಂಗಿಲ್ಲ. ಅವ್ರ ಪಾಡಿಗೆ ಅವ್ರು ಇದ್ದಾರೆ, ನಿನ್ನ ಪಾಡಿಗೆ ನೀನು ಇದೀಯ ಅಷ್ಟೇ. ಸುಮ್ಮನೆ ಇರೋದು ಕಲಿ. ಮಾತಾಡಿದೀಯ ಅಂದರೆ ಜಾಡ್ಸ್ ಹೊಡೆದು ಬಿಡ್ತೀನಿ.
ಮಾತಾಡೋದು ನೋಡಿ ಇವಾಗ ಹೆಂಗೆ ಮಾತಾಡ್ತಾ ಇದ್ದೀನಿ. ಇವಾಗ ಗೊತ್ತಾಗೈತೆ ನಿನ್ನ ಬುದ್ಧಿ ಏನು ಅಂತ ನನಗೆ. ನಿನ್ನ ಬುದ್ಧಿ ಏನಂತ ಈಗ ಗೊತ್ತಾಯಿತು. ಜನಗಳ ಹತ್ರ ಹೊರಗೆ ನಾನು ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೊಂತೀನಿ, ಆದರೆ ಒಳಗೆ ನಡೀತಾ ಇರೋದು ಯಾರಿಗೂ ಗೊತ್ತಿಲ್ಲ. ಆದರೆ ನಾಲ್ರಿ ಸದ್ರ ಆಗಬಾರ್ದು, ನಮ್ಮಪ್ಪ ನಮ್ಮಮ್ಮನ ಮಾತು ಮೀರಿ ಬಂದಿದ್ದೀನಿ ಅಂತ ಹೆಂಗಿದ್ದೀನಿ. ನೀವು ಸ್ವಲ್ಪನೂ ಅರ್ಥ ಮಾಡ್ಕೊಂತ ಇಲ್ವಲ್ಲ. ಪೇಮೆಂಟ್ ಆಗಿರೋದನ್ನ ಕೂಡಿಟ್ಕೊಂಡು ನಾವು ಮನೆಗಿನೇ ಕಟ್ಟೋದು, ಒಡವೆ ಗಿಡವೆ ಮಾಡಿಸ್ಕೊಂಬೋದು, ಏನಾದರೂ ಮಾಡ್ಕೊಂಡು ನಾವು ನಾಲ್ರೆದ್ರಿಗೆ ಚೆನ್ನಾಗಿರ್ಬೇಕು ಅಂತಂದರೆ ಬಂದಿರೋ ಪೇಮೆಂಟ್ ಎಲ್ಲ ಖರ್ಚು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಪೇಮೆಂಟ್ ಕೊಡಿ, ಕೂಡಿಟ್ಕೊಳ್ಳೋಣ ಅಂತ ಹೇಳಿ ನಾನು ಎಷ್ಟು ಒಳ್ಳೆ ಮಾತನ್ನ ಕೇಳ್ತಿದ್ರು, ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ? ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ? ನನಗೆ ತುಂಬ ಬೇಜಾರಾಗ್ತಾ ಐತೆ. ಯಾಕೆ, ಏನಾಯಿತು?
ನೋಡಕ್ಕ, ನಾವೆಲ್ಲೂ ಹೋಗಂಗಿಲ್ವಂತೆ. ನಾವು ಪೇಮೆಂಟ್ ಆದಾಗ ನಾನು ಯಾವಾಗಲಿಂದಲೂ ಅಷ್ಟೇ, ನಾನು ಒಂದು ವಾರ ರಜೆ ಹಾಕ್ತೀನಿ, ನಾನು ಹೋಗಲ್ಲ. ನನ್ನ ಪೇಮೆಂಟ್ ಆದಾಗ ನನಗೆ ಅಷ್ಟೇ ಖುಷಿ. ನನಗೆ ಒಂದು ವಾರ ನಾನು ಹೋಗಬೇಕು, ನಾನು ಇಷ್ಟ ಬಂದಂಗೆ ನಾವು ಇರಬೇಕು. ದುಡಿಯೋದೆಲ್ಲ ಸುಮ್ಮನೆ ಏನಕ್ಕೆ ವೇಸ್ಟು. ಒಂದು ವಾರ ಎಂಜಾಯ್ ಮಾಡ್ತೀವಿ. ಅದಕ್ಕೆ ಅವಳು ಕೂಕೊಂಡವಳೆ. ಅವರಪ್ಪ ರಮ್ಮನ ಇದ್ರೆ ಚೆನ್ನಾಗಿರ್ಬೇಕಂತೆ, ಬಂದಿರೋ ದುಡ್ಡೆಲ್ಲ ಕೂಡಿ ಇಟ್ಕೋಬೇಕಂತೆ. ಅದು ಹೆಂಗಕ್ಕಾಗುತ್ತೆ?
ಅಲ್ಲ ದೊಡಮ್ಮ, ಮನೇಲಿ ನೋಡಿದ್ರೆ ಏನೂ ಇಲ್ಲ.
ಏನೇನೂ ಇಲ್ಲ ರೇಷನ್ನು, ಒಂದು ಪ್ಯಾಕೆಟು ಅಕ್ಕಿ ತಗೊಂಬರ್ರಿ. ಹಾಂ, ಅವ್ರಿಗೆ ರೇಷನ್ ಕಾರ್ಡ್ ಅವ್ರ ಹತ್ರ ಐತೆ, ಅಕ್ಕಿ ಇಲ್ಲ ಅಕ್ಕಿ ತಗೊಂಬರ್ರಿ, ಎಣ್ಣೆ ತಗೊಂಬರ್ರಿ, ಒಂದು ಕೆ ಜಿ ಎಣ್ಣೆ ತಗೊಂಬಂದ್ರೆ ಆಗಲ್ಲ, ಮನೆಗೆ ಒಂದೇ ಸತಿ ಪೇಮೆಂಟ್ ಆದಾಗ ರೇಷನ್ ತಗೊಂಬರೋನ್ ಬಾರಪ್ಪ ಅಂತ ಅವಾಗಿಂದ ಕರಿತಾ ಇದ್ರು, ಬರ್ತಾ ಇಲ್ಲ ನೋಡು ಶೈಲು ದೊಡಮ್ಮ. ಅವಾಗಿಂದ ಹೇಳ್ತಾ ಇದ್ದೀನಿ, ಹೋಗಿ ಒಂದು ಐದು ಕೆ ಜಿದು ಎಣ್ಣೆ ಕ್ಯಾನ್ ಬರುತ್ತಲ್ಲ, ಆ ರೀತಿದು ಒಂದು ಐದು ಕೆ ಜಿದು ಎಣ್ಣೆ ಕ್ಯಾನು, ಒಂದು ಪ್ಯಾಕೆಟ್ ಅಕ್ಕಿ, ಒಂದು ಐದು ಕೆ ಜಿ ಸಕ್ಕರೆ, ಟೀ ಪೌಡ್ರು, ಮನೆಗೆ ಬೇಕಾಗಿರೋಂಥದ್ದು ಒಂದು ಡಜನ್ ಬಟ್ಟೆ ಸೋಪು, ಒಂದು ಅರ್ಧ ಡಜನ್ ಮೈ ಸೋಪು, ಪೇಸ್ಟು, ಈ ಥರ ಶಾಂಪುಗಳು ಎಲ್ಲ ಒಂದು ಸತಿ ತಂದುಬಿಟ್ರೆ ತಿಂಗಳು ಪೂರ್ತಿ ಆಗುತ್ತೆ ಇವ್ರ ಪೇಮೆಂಟ್ ಆಗೋವರೆಗೂ. ಆ ಪೇಮೆಂಟ್ ಎಲ್ಲ ಖಾಲಿ ಮಾಡ್ಕೊಬಿಡ್ತಾರೆ, ಆಮೇಲೆ ಮನೆಗೆಲ್ಲ ಸಾಮಾನು ತರೋಕ್ಕಾಗೋದೇ ಇಲ್ಲ. ಅವಾಗಿಂದ ಬರ್ರಿ ಹೋಗೋಣ ರೇಷನ್ ತಗೊಂಬರೋಣ, ತರಕಾರಿ ತಗೊಂಬರೋಣ ಅಂತ ಕರಿತಾ ಇದ್ರು, ಬರ್ತಾ ಇಲ್ಲ ನೋಡು ಶೈಲು ದೊಡಮ್ಮ. ಹೋಗಪ್ಪ, ಸುಮ್ಮನೆ ಯಾಕೆ ಖರ್ಚು ಮಾಡ್ತೀಯಾ? ಈಗ ನಿನ್ನೊಳ್ಳೆದಕ್ಕೆ ತಾನೇ ರಘು ಅವಳು ಹೇಳ್ತಿರೋದು, ಅವರಪ್ಪ ರಮ್ಮ ಅಂತೂ ಆಡ್ಕೊಂಡು ನಗ್ತಾರೆ ಕಣು. ಅದಕ್ಕಾಗಿ ನಾನು ಬಿಡು, ನನಗಿನ್ಯಾರು ಇದ್ದಾರೆ, ಇವಳೊಬ್ಳು ಇವಳೊಬ್ಳೇನೆ, ನಮ್ಮ ನಮ್ಮ ಸಂಬಂಧಿಕರು ಒಂಬದು ಇವಳೊಬ್ಳೇನೆ ಇರೋದು. ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ ಆಗಲಿ, ನಮ್ಮ ಅಕ್ಕ ನಮ್ಮ ಅತ್ತಿಗೆಯವ್ರ ಮಕ್ಕಳಾಗಲಿ ಯಾರು ಮಾತಾಡ್ಸಲ್ಲ ನಮ್ಮನ್ನ, ಅದಕ್ಕೆ ಇವಳೊಬ್ಳು ಮಾತಾಡ್ತಾಳೆ ದೊಡಮ್ಮ ಅಂತ ನಾವು ಅದಕ್ಕೆ ಇವಳಿಗೆ ಸಪೋರ್ಟ್ ಮಾಡ್ತೀನಿ. ನಾನು ಅದೇ ಹೇಳೋದು, ಹೇಳಿದ್ರೆ ನಿಮ್ಮಪ್ಪ ನಿಮ್ಮಮ್ಮನ ಥರ ಇರಬೇಕೆ ನಾವು ಅಂತ ಹೇಳ್ತಾ ಇದ್ದೆ. ನಾನಾದರೂ ಹೊರಗಿನ ಜನನ ಹತ್ರ ಹೆಂಗಿದ್ದೀನಿ ಅಂದರೆ, ಇಲ್ಲಿ ಒಳಗೆ ಎಷ್ಟೇ ನೋವಿದ್ರು ಹೊರಗೆ ಏನು ನನಗೆ ನೋವಿಲ್ಲ ಅಂತ ಖಡಕ್ಕಾಗಿ ಮಾತಾಡಿಕೊಂಡು, ನನ್ನಂಗೆ ಯಾರೂ ಇಲ್ಲ, ನಾನು ದೊಡ್ಡ ರಾಣಿ ರಾಣಿ ಥರ ಇದ್ದೀನಿ ಅನ್ನೋ ಥರ ತೋರಿಸ್ಕೊಂತಾ ಇದ್ದೀನಿ. ಆದರೆ ನೋಡಿ ಒಳಗಿನ ನೋವು ಯಾರಿಗೂ ಗೊತ್ತಿಲ್ಲ. ಈಗ ಅನ್ನಿಸ್ತೈತಿ, ಈಗ ಗೊತ್ತಾಗೈತಿ ಇವ್ರ ಬುದ್ಧಿ ನನಗೆ, ಈ ರಘು ಬುದ್ಧಿ ಇವಾಗ ಗೊತ್ತಾಗೈತಿ, ಈಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ನಾನು.
ಏಯ್, ನಾವು ಚೆನ್ನಾಗಿ ನೋಡ್ಕೊಂತಾ ಇದ್ದೀವಿ ತಾನೆ, ನೀನು ಬಂದಾಗಿಂದ ಹೆಂಗೆ ನೋಡ್ಕೊಂಡ್ವಿ?
ಬಂದಾಗ ಒಂದು ತಿಂಗಳು ಬಂದಾಗ ಒಂದು ತಿಂಗಳು ಹಂಗೆ ನೋಡ್ಕೊಂಡ್ರಪ್ಪ, ಒಂದು ಹಣ್ಣು ತರಲ್ಲ, ಒಂದು ಹಂಪ್ಲು ತರಲ್ಲ. ನಮ್ಮ ಮನೇಲಿ ನಾನು ಎಷ್ಟೊಂದು ಹಣ್ಣು ಹಂಪ್ಲು ಎಲ್ಲ ತಿನ್ಕೊಂಡು ಹೆಂಗಿದ್ದವಳು ಗೊತ್ತಾ ನಾನು. ನಮ್ಮಪ್ಪ ಡೈಲಿ ಒಂದೊಂದು ಕೆ ಜಿ ಹಣ್ಣು, ಏನಾದರೂ ಹಣ್ಣು ಎಲ್ಲ ತಗೊಂಬರೋದು ತಿನ್ನೋಕು ಎಲ್ಲ. ನಾ ಏನು ತಿಂತೀನೋ ಅದನ್ನು ಏನೋ ಒಂಥರ ನಮ್ಮ ಮನೇಲಿ ಚೆನ್ನಾಗಿತ್ತು. ತ ಹಣ್ಣು ತರಲಿಲ್ಲ ಅಂದ್ರೆ ಹೋಗ್ಲಿ, ಮನೆಗೆ ರೇಷನ್ನು ತರಕಾರಿ ಆದರೂ ಬೇಡವಾ ಹೇಳು? ನನಗೆ ಭಾಳ ಬೇಜಾರಾಗ್ಬಿಟ್ಟೈತೆ. ಏನು ಹೋಗೋದೇ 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 ಬರೇ ತಗೊಂಡು ಎಲ್ಲ ಅನಾವಶ್ಯಕವಾಗಿ ಖರ್ಚು ಮಾಡ್ಕೊಂಡು.
ಒಂದು ತಿಂಗಳೇನು ನಾವು ನೋಡ್ಕೊಂತಾನೆ ಇದೀವಿ, ಸುಮ್ಮನಿರು. ಈಗ ಅಕ್ಕ, ನಾನು ನಮ್ಮ ನಾನು ತಿಂಗಳೆಲ್ಲ ಕೆಲಸ ಮಾಡಿ ನಾನು ಒಂದು ವಾರ ರಜಾ ಮಾಡೋದೆ ಅಕ್ಕ. ನನ್ನ ಪೇಮೆಂಟ್ ಆದಾಗ ನಾನು ಯಾವಾಗಲೂ ರೆಗ್ಯುಲರಾಗಿ, ಇವತ್ತೇ ಅಲ್ಲ, ನಾನು ಯಾವಾಗಿಂದಲೂ ನಾನು ಕೆಲಸ ಮಾಡೋಕೆ ನಿಂತ್ಕೊಂಡಾಗಿಂದಲೂ ನಾನು ಅಷ್ಟೇ. ಒಂದು ವಾರ ನಾನು ರಜಾ ಮಾಡ್ತೀನಿ, ನಾನು ಒಂದು ವಾರವರೆಗೂ ಕೆಲ್ಸಕ್ಕೆ ಹೋಗಲ್ಲ. ಒಂದು ನಾನು ಅದ್ರಾಗೆ ಖರ್ಚು ಮಾಡಿ, ನಾನು ಇಷ್ಟ ಅಂತ ನಾನು ಖರ್ಚು ಮಾಡಬೇಕು ಅಷ್ಟೇ. ನನಗೆ ಆವಾಗಲೇ ಸಮಾಧಾನ ದುಡ್ದಿದ್ಕೂ. ಸುಮ್ಮನೆ ಅಲ್ಲೂ ಇಲ್ಲೂ ಸುಮ್ಮನೆ ಇದು ಮಾಡ್ಕೊಂಡು ನಮ್ಗೆ ಏನು ಏನಾಗೋದು ಏನೈತಿ? ನಾನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಂಗಲ್ಲ. ಹ್ಞೂ, ನಮಗೆ ಹಂಗೆಲ್ಲ ನಾನು ನೀನು ಹೇಳ್ಬೇಡ. ಸುಮ್ಮನೆ ನಾನು ನೆಮ್ಮದಿಯಾಗಿ ಇರೋದು ಕಲಿ. ಸುಮ್ಮನೆ ಏನಿರುತ್ತೋ ಅದನ್ನು ತಿನ್ಕೊಂಡು ಅದರಲ್ಲೇ ತೃಪ್ತಿ ಪಡಬೇಕು ನಾವು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು, ಎಷ್ಟಿರುತ್ತೋ ಅಷ್ಟು.
ಅಲ್ಲ ನೋಡ್ಕೊಂತೀಯ, ಅವಳೇನು ಹೇಳೋದು, ಒಂದು ನಾಲ್ಕು ಕಾಸು ನಾವು ಕುಡಿಕೊಂಡು ಮನೆ ಕಟ್ಟಿ ನಾವು ಅವ್ರ ಎದುರಿಗೆಲ್ಲ ಚೆನ್ನಾಗಿರ್ಬೇಕು ಅಂತ. ಈಗ ನೋಡು ಆ ಬೇಬಿ ಹೆಂಗೆ ಮದುವೆ ಆಗ್ತಾ ಇದ್ದಾಳೆ ಆ ವೈಬನ್ನ. ಹಾಂ, ಇವಾಗ ನಾನು ಅವಳಿಗೆ ಹೋಗಿ ಹೇಳಿದೆ, ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ನಾನು ಅದಕ್ಕೆ ಅವನ್ನ ಬಿಟ್ಟು ನಾನು ನನ್ನ ರಘುನ ಮದುವೆ ಆಗಿದ್ದು ಅಂತ ನಾನು ಹೇಳ್ತೀನಿ. ಆದ್ರೆ ನೋಡಿ ಇತ್ತೀಚೆಗೆ ನೀವು ಹಿಂಗೆ ಮಾಡ್ತಾ ಇದ್ದೀರ.
ನೋಡಿದ್ದೆ ತಾನೇ ಅವಾಗ ನಾನು ಪೇಮೆಂಟ್ ಆಗ್ದಾಗ ಪೇಮೆಂಟ್ ಆದಾಗ ಒಂದು ವಾರ ರಜಾ ಮಾಡ್ತಿದ್ದೆ. ನಾನು ಹೇಳ್ತಿದ್ದೆ ತಾನೇ, ನಾನು ಪೇಮೆಂಟ್ ಆದಾಗ ಒಂದು ವಾರ ರಜಾ ಮಾಡ್ತಿದ್ದೆ, ನಿನಗೂ ಖರ್ಚು ಮಾಡ್ತಿದ್ದೆ ಅವಾಗೆಲ್ಲ. ನೀನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಿನ್ಗೆ ಏನು ಬೇಕು ಅದನ್ನು ಕೊಡಿಸ್ತಿದ್ದೆ. ನಾನು ನಿನಗೆ ಎಷ್ಟು ನೋಡ್ಕೊಂಡಿದ್ದೀನಿ, ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ನಿನಗೇನೆ. ಅರ್ಥ ಮಾಡ್ಕೋ. ಏನು ನನಗೇನೇನು ಪ್ರೀತಿ ಇಲ್ಲ ಅಂತ ಅಂದ್ಕೊಂಡಿದ್ಯಾ? ಸುಮ್ಮನೆ ನನಗೆ ಯಾವುದಕ್ಕೂ ನೀನು ಅಡ್ಡಿ ಮಾಡಬೇಡ, ನೀನು ನನಗೆ ಹೇಳ್ಬಾರ್ದು ಅಷ್ಟೇ. ಈಗ ದುಡಿಯೋನ್ ನಾನು ದುಡಿಯೋನ್ ನಾನು ಅಂದಮೇಲೆ ನಿನ್ನ ಮಾತು ಕೇಳೋಕ್ಕಲ್ಲ, ಹೆಣ್ಮಕ್ಳ ಮಾತೆಲ್ಲ ಕೇಳೋಕ್ಕಾಗುತ್ತಾ? ಕೇಳೋಕ್ಕಾಗಲ್ಲ.
ಕೇಳ್ಬೇಕಣಪ್ಪ, ಕೇಳ್ಬೇಕಣೋ ರಘು, ಕೇಳ್ಬೇಕು. ನೋಡ ಪಾಪ ದುಃಖ ದುಃಖಿಸ್ಕೊಂಡು ಅಳ್ತಾ ಇದ್ದಾಳೆ. ಹೊರಗೆ ಏನು ನೋವೇ ಇಲ್ಲ ಅನ್ನೋ ಥರ ಹೊರಗಿನ ಜನನ ಹತ್ರ ತೋರಿಸ್ಕೊಂತ ಇದ್ದಾಳೆ. ಇವಾಗ ಅಪ್ಪ ಅಮ್ಮ ಹೆಂಗೆ ಆಡ್ಕೊಂತಾರೆ, ನೀನು ಅರ್ಥ ಮಾಡ್ಕೆ. ಹ್ಞೂ ಅವಳು ನಿನ್ನ ಮನೆ ಚೆನ್ನಾಗೆಲ್ಲ ಕಟ್ಟಬೇಕು, ನಾವು ಚೆನ್ನಾಗಿರ್ಬೇಕು ಅಂತ ತಾನೇ ಅವಳು ಹೇಳ್ತಾ ಇರೋದು.
ಹೇಳ್ಬೋದು ಅವ್ರು ಸಾವಿರ ಹೇಳ್ಬೋದು, ನನಗಾವೇಗ ಅದು ಸಮಯ ಸಂದರ್ಭ ಬಂದಾಗ ದುಡ್ಡಿಲ್ಲ ಅಂತಂದ್ರು ತಾನಾಗಿ ತಾನಾಗುತ್ತೆ. ಇರೋವರೆಗೂ ನನಗೇನೋ ಖುಷಿ ಪಡ್ಬೇಕು, ಎಂಜಾಯ್ ಮಾಡ್ಬೇಕು ಅಷ್ಟೇ. ಹ್ಞೂ ಈಗ ನಾನು ಅಕ್ಕ ಒಂದು ವಾರ ನನಗೆ ಪೇಮೆಂಟ್ ಆಗೋವರೆಗೂ ನನ್ನ ಫ್ರೆಂಡ್ ಜೊತೆ ಹೋಗ್ತೀನಿ, ಅವ್ರು ನನಗೇನಾದರೂ ಕೊಡಿಸ್ತಿರ್ತಾರೆ, ತಿನ್ನೋಕು ಕುಡಿಯೋಕು ಏನಾದರೂ ಕೊಡಿಸ್ತಿರ್ತಾರೆ. ಇವಾಗ ನಾನು ಪೇಮೆಂಟ್ ಆದಾಗ ಅವ್ರಿಗೂ ಕೊಡಿಸ್ಬೇಕು ತಾನೇ. ಒಂದು ವಾರ ನಾನು ರಜೆ ಮಾಡಿ ಹಿಂಗೆ ನಾನು ಎಲ್ಲಿ ಬೇಕಲ್ಲಿಗೆ ಒಂದು ವಾರ ನಾವು ಹೋಗ್ತೀವಪ್ಪ. ಅದಕ್ಕೆ ಎಲ್ಲ ಇವಳು ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಅಲ್ಲಿ ಅದು ಮಾಡಬೇಡ, ಇದನ್ನು ಮಾಡಬೇಡ ಅಂತ ನನಗೆಲ್ಲದಕ್ಕೂ ಅಡ್ಡಿ ಮಾಡ್ತಾಯಿದ್ರೆ ಹಾಂ ನನಗೆ ಬೇಜಾರಾಗಲ್ವ? ಇವಳಿಗೆ ಏನು ಬೇಕು, ಸುಮ್ಮನೆ ಇರಬೇಕು. ಇವಳ್ದು ಎಷ್ಟು ಕೆಲಸ ಅಷ್ಟು ನೋಡ್ಕೊಂಡು ಸುಮ್ಮನೆ ಇರಬೇಕಪ್ಪ. ಸುಮ್ಮನೆ ಇಲ್ಲದ್ದೆಲ್ಲನ ಇಲ್ಲಿ ರೂಲ್ಸ್ ಮಾಡಕ್ಕೆ ಬರ್ತಾಳೆ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಮನೆ ಕಟ್ಟೋದೇನೋ ತಾನಾಗಿ ತಾನು ಆಗುತ್ತೆ, ದುಡ್ಡಿಲ್ಲ ಅಂತಂದ್ರೂ ಆಗುತ್ತೆ.
ಏ ಆಯ್ತು ಹೇಳ್ಬಿಡು, ನಮ್ಮ ಹೇಳಿರೋ ಮಾತಿಗೆ ಏನು ಬೆಲೆ ಇಲ್ಲ ಅಂದಮೇಲೆ ನೀನು ನನ್ನ ಮಾತಾಡಿಸ್ಲೇ ಬೇಡ. ನೀನು ಈಗ ನಾನು ಹೇಳ್ದಂಗೆ ಕೇಳಂಗಿದ್ರೆ ನಾನು ಮಾತಾಡ್ಸಿಲ್ಲ ಅಂತಂದ್ರೆ ನಾನು ಹೆಂಗೋ ಜೀವನ ಮಾಡ್ತೀನಿ ಅಷ್ಟೇ. ಹ್ಞೂ ಏನು ಮಾತಾಡಿಸ್ಲೇ ಬೇಡ, ಹಿಂಗೇನೆ ಖರ್ಚು ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ದಂಗೆ ಹಿಂಗೆ ಇರು. ಅದ್ಯಾಕೆ ರಜೆ ಹಾಕ್ಬೇಕು? ಹಾಂ ಯಾಕೆ ರಜೆ ಹಾಕ್ಬೇಕು ಒಂದು ವಾರ ಕೆಲ್ಸಕ್ಕೆ ಹೋಗ್ದಂಗೆ? ಹಾಂ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಪೇಮೆಂಟ್ ಎಲ್ಲ ಖರ್ಚು ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ದಂಗೆ ಇರ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಹಾಂ ಹಂಗಾದ್ರೆ ನಾನು ನಿನ್ನ ಮಾತಾಡ್ಸೋದೇ ಇಲ್ಲ. ನೀನು ಚೆನ್ನಾಗೆ ದುಡಿತೀನಿ, ನಾನು ಖರ್ಚು ಮಾಡಲ್ಲ, ಸಂಬಳ ಎಲ್ಲ ಕೈಗೆ ತಗೊಂಬಂದು ಕೊಡ್ತೀನಿ ಅಂತ ಹೇಳೋವರೆಗೂ ನಾನು ನಿನ್ನ ಮಾತಾಡ್ಸಲ್ಲ. ಮಾತಾಡಿಸ್ಬೇಡ ನೀನು ನನ್ನ, ಮಾತಾಡಿಸ್ಬೇಡ. ಒಂದು ವಾರ ಹಿಂಗೆ ರಜೆ ಮಾಡಿ ಎಲ್ಲ ಬರೀ ಅವ್ರವ್ರ ಜೊತೆ ಫ್ರೆಂಡ್ಸ್ಗಳ ಜೊತೆ ಹೋಗೋದು, ಕುಡಿಯೋದು, ಅಲ್ಲಿ ಇಲ್ಲಿ ಫಿಲಮ್ಗೆ ಹೋಗೋದು, ಬರೀ ಈ ರೀತಿ ಕೆಲಸ ಇವ್ರದ್ದು. ಪೇಮೆಂಟ್ ಆಗೈತೆ ಅಂದರೆ ಅದಕ್ಕೆ ಪೇಮೆಂಟು ಕೊಡ್ರಿ ಉಳಿಸ್ಕೊಂಬನ ಅಂತ ಹೇಳಿ ಕೇಳ್ತಿದ್ರೆ ಅದಕ್ಕೆ ನನ್ನ ಹತ್ರ ವಾದ ಮಾಡ್ತಾ ಇದ್ದಾರೆ, ನೀನು ಹೇಳ್ದಂಗೆ ಕೇಳಲ್ಲ ಹಂಗೆ ಹಿಂಗೆ ಅಂತ. ಮತ್ತು ಮನೇಲಿ ಹೇಳ್ದಂಗೆ ಕೇಳಬೇಕು, ಹೇಳ್ದಂಗೆ ಕೇಳಿದ್ರೇನೆ ಮತ್ತೆ ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.